I will light after the project is successfully. No early celebrations.
ಬಂದ ಸರ್, ಸ್ವಲ್ಪ ಬಂದ ಹತ್ರ ಬನ್ನಿ ಸರ್, ಹತ್ರ ಬನ್ನಿ.
ಚಪ್ಪಾಳೆ ಹೊಡಿಬೋದು, ಏನಿಲ್ಲ. ಚಪ್ಪಾಳೆ ಹೊಡೀರಿ ಎಲ್ಲರೂ.
ಮಂಜಣ್ಣ ಸ್ವಲ್ಪ ಹಿಂದೆ.
ಬೇಗ ಓಪನ್ ಆಗಬಾರ್ದು.
ಮೇಲೆ ಎತ್ತು, ಮೇಲೆ ಎತ್ತು, ಮೇಲೆ ಎತ್ತು. ಏನು ಸುಮ್ಮನೆ ಹಿಂಗೆ ಇಟ್ಟಿರ್ಬೇಕಪ್ಪ, ಇದೇನು ಹಿಂಗೆ ಪ್ಯಾಕ್ ಮಾಡಿದ್ರೆ? ಹಿಂಗಂದ್ರೆ ಓಪನ್ ಆಗಬೇಕು.
So in this orange reflects, in this orange color reflects unity, green color represents well-being, red color for medical emergencies, and blue color for public image. This particular logo was unveiled by Rotaractor and from Vidyaranyapura, Mr. Abhay. And we have District Rotaract Connects number. This is the number which community will be created, and your club groups can be taking part in this.
Wait, wait, wait.
Discuss with me. I love more debates rather than discussions.
Rotary ಜಿಲ್ಲೆ 3192 ಗವರ್ನರ್ ಆದಂಥ ನಾನು ಮಹಾದೇವ್ ಪ್ರಸಾದ್ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಆಸರೆ ಕಾರ್ಯಕ್ರಮನ ನಾವು ಇವತ್ತಿನ ದಿವಸ ಲಾಂಚ್ ಮಾಡ್ತಾ ಇದ್ದೀವಿ. ಮೇಯ್ನು ಉದ್ದೇಶ ಏನಪ್ಪ ಅಂತಂದರೆ, ಈಗ ನಮ್ಮ ಹಿರಿಯರು ಮನೆಯಲ್ಲಿ ಅವ್ರ ತಂದೆ ತಾಯಿ ಹಿರಿಯರಿರ್ತಾರೆ, ಮಕ್ಕಳು ಬೇರೆ ದೇಶದಲ್ಲಿ ಓದ್ತಾ ಇರ್ಬೋದು ಅಥವಾ ಬೇರೆ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇರ್ಬೋದು. ಈ ಒಂದು ಸಂಸಾರಕ್ಕೆ ಒಂದು ನಾವು ಜೊತೆಲಿ ನಿಂತ್ಕೊಳ್ಳೋಣ ಅನ್ನೋ ಉದ್ದೇಶದಲ್ಲಿ ಏನಾದರೂ ಅವ್ರ ಹೆಲ್ತ್ ಎಮರ್ಜೆನ್ಸಿ ಆದಾಗ ಅವ್ರಿಗೆ ಒಂದು 20 ನಿಮಿಷ ಅಥವಾ 25 ನಿಮಿಷದಲ್ಲಿ ಅವ್ರಿಗೆ ಒಂದು ಸುರಕ್ಷಿತವಾದ ಒಂದು ಆಸ್ಪತ್ರೆ ಸೇರಿಸುವಂಥ ಒಂದು ಕೆಲಸನ ನಾವು ಮಾಡೋ ಅನ್ನೋ ಉದ್ದೇಶದಲ್ಲಿ ಈ ಒಂದು ಕಾರ್ಯಕ್ರಮನ ನಾವು ಇವತ್ತು ಲಾಂಚ್ ಮಾಡ್ತಾ ಇದ್ದೀವಿ. ಈಗಾಗಲೇ ಈ ಕಾರ್ಯಕ್ರಮ ವಿದ್ಯಾರಣ್ಯಪುರ ಸಂಸ್ಥೆಯಿಂದ ಮಾಡಿ ನಾವೀಗ ಒಂದು ಒಳ್ಳೆಯ ಒಂದು ಹೆಸರು ತಗೊಂಡಿದ್ದಾರೆ. ಅದೇ ವಿದ್ಯಾರಣ್ಯಪುರದಲ್ಲಾದಂಥ ಈ ಒಂದು ಕಾರ್ಯಕ್ರಮನ ಈಗ ಆಸರೆ ಅನ್ನೋ ಹೆಸರಲ್ಲಿ ಇಡೀ ಡಿಸ್ಟ್ರಿಕ್ಟ್ 3192ನಲ್ಲಿ ನಾವು ಮಾಡೋ ಉದ್ದೇಶ ಇದೆ. ಇದರಿಂದ rotary ಕೂಡ ಫಲ ಒಂದು ಸಿಗುತ್ತೆ ಮತ್ತು ಜನಕ್ಕೆ rotary ಹತ್ತಿರ ಆಗೋ ಅನ್ನೋ ಉದ್ದೇಶದಲ್ಲಿ ಈ ಒಂದು ಕಾರ್ಯಕ್ರಮನ ನಾವು ಲಾಂಚ್ ಮಾಡ್ತಾ ಇದ್ದೀವಿ. ಜೊತೆಗೆ ಹಿರಿಯರಾದಂಥವ್ರಿಗೆ ನಾವು ಜೊತೆಯಾಗಿ ನಿಮ್ಮ ಮಕ್ಕಳು ಆಸರೆ ಟ್ಯಾಗ್ಲೈನಲ್ಲಿ ನಿಮ್ಮ ಮಕ್ಕಳು ಅಂತ ನಾವು ಏನು ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಾಧ್ಯಮ ಮಿತ್ರರಿಂದ ನಮಗೆ ಇದನ್ನು ತುಂಬ ಜನ ಇದನ್ನು ತಲುಪಿಸಿ ಅವ್ರಿಗೆ ಇದರ ಒಂದು ಆಶ್ರಯ ಪಡ್ಕೋಬೇಕು ಅಂತ ಅಂದ್ಬಿಟ್ಟು ನಾನಿವತ್ತು ನಿಮ್ಮ ಮಾಧ್ಯಮದ ಮೂಲಕ ಈಗ ನಾವು ಹಿರಿಯರಾದಂಥ ಒಂದು ನಮ್ಮ ವಯಸ್ಕರಾದಂಥ ನಮ್ಮ ಓಲ್ಡ್ ಏಜ್ ಕಪಲ್ ಯಾರಿರ್ತಾರೆ ಅವ್ರಿಗೆ ನಾವು ಒಂದು ಆಸರೆಯಾಗಿ ನಿಂತ್ಕೊಳ್ಬೇಕು ಅನ್ನೋ ಉದ್ದೇಶ. ಯಾರೇ ಒಂದು ಎಮರ್ಜೆನ್ಸಿ ಹೆಲ್ತ್ ಎಮರ್ಜೆನ್ಸಿ ಆದಾಗ ಯಾವುದೇ ತೊಂದರೆಗೊಳಗಾಗ್ದಂಗೆ ಸುರಕ್ಷಿತವಾಗಿ ಆಸ್ಪತ್ರೆ ಸೇರಿ ಅವರ ಒಂದು ಸೇವೆ ಮಾಡುವಂಥ ಒಂದು ಜವಾಬ್ದಾರಿನ ತಗೊಂಡು ಈ ಕಾರ್ಯಕ್ರಮ ನಾವು ಮಾಡ್ತಾಯಿದ್ದೀವಿ.
ನಮಸ್ಕಾರ, ನನ್ನ ಹೆಸರು ರಂಗಸ್ವಾಮಿ ಅಂತೇಳಿ. ಈ ಸರಿ ಡಿಸ್ಟಿಕ್ ಸೆಕ್ರೆಟರಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ ಜಿಲ್ಲೆ 3192ಕ್ಕೆ. ಸೊ ಈ ಆಸರೆ ಪ್ರಾಜೆಕ್ಟು ನಮ್ಮ ಒಂದು ಕನಸಿನ ಪ್ರಾಜೆಕ್ಟು. ಎಷ್ಟೋ ಜನ ಮಕ್ಕಳು ಮರಿ ಇಲ್ಲದೇ ಇರೋರಿಗೆ ನಾವೇ ಮಕ್ಕಳು ಅಂತೇಳಿ ಈ ಪ್ರಾಜೆಕ್ಟ್ ಮಾಡ್ತಾಯಿದ್ದೀವಿ, ನಿಮ್ಮ ಮಕ್ಕಳು ಅಂತೇಳಿ. ಬೇಗ ಅದು 10 ನಿಮಿಷಕ್ಕೆ 20 ನಿಮಿಷಕ್ಕೆ ಅವ್ರಿಗೆ ಆರೋಗ್ಯದ ಸೇವೆ, ಡಾಕ್ಟರ್ಸ್ ಇರ್ಬೋದು, ಆಂಬುಲೆನ್ಸ್ ಇರ್ಬೋದು, ಆನ್ಲೈನ್ ಇರ್ಬೋದು, ಆಫ್ಲೈನ್ ಇರ್ಬೋದು, ಒಂದು ಮುಟ್ಟುವಂಥ ತಲುಪ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಇದರಿಂದ ಸುಮಾರು ಒಂದು ನಮ್ಮ ಜಿಲ್ಲೆಯಿಂದ ಒಂದು ಮಿನಿಮಮ್ ಒಂದು 5,000 ಜನಕ್ಕೆ ಫಲ ತಲುಪಿಸ್ಬೇಕು ಅಂತೇಳಿ ನಾವು ಒಂದು ಗುರಿ ಇಟ್ಕೊಂಡಿದ್ದೀವಿ. ಇದೆಲ್ಲ ನಮ್ಮ ಜಿಲ್ಲಾ ಪಾಲಕರು ಮತ್ತು ನಮ್ಮ ಇನ್ನು ಬ್ಯಾಕ್ ಎಂಡ್ ಟೀಮು ಹಗಲು ರಾತ್ರಿ ಕೆಲಸ ಮಾಡ್ತಾಯಿದ್ದೀವಿ. Thank you.
ಇದಕ್ಕೆ ಪ್ರೋಗ್ರಾಮ್.
ಸರ್ಕಾರದಿಂದ ನಮ್ಮ ಮಂತ್ರಿಗಳು ಹೇಳಿದರು, ನಾನು ಬಂದು ಎಲ್ಲ ಇದು ಮಾಡ್ತೀನಿ, ನಮಗೇನು ಸಪೋರ್ಟ್ ಬೇಕೋ ಕೊಡ್ತೀವಿ ಅಂತ ಹೇಳಿದರು.
ಹ್ಞೂ ಹ್ಞೂ.
ಅನಿರೀಕ್ಷಿತವಾಗಿ ಬಂದಿಲ್ಲ ಅವರು. ಇನ್ನು ಮುಂದಿನ ದಿನಗಳಲ್ಲಿ ಸರ್ಕಾರದಿಂದನೂ ಏನು ನಾವು ಸವಲತ್ತು ಪಡಿಬೇಕು ಅದೆಲ್ಲ ಒಂದು ಪ್ರಸ್ತಾವನೆ ಕೊಟ್ಟು ಪಡೆಯೋದ್ರಲ್ಲಿ ಯಶಸ್ವಿ ಆಗ್ತೀವಿ.